Sir, S C P T S P ಅನ್ನೋದು ದುರ್ಬಳಕೆ ಆಗ್ತದೆ ಅಂತೇಳಿ ಎಲ್ಲ ರಾಜ್ಯಗಳಲ್ಲೂ ಕೂ- ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈಗ ಹೋರಾಟ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಯಾರು?
ಬಿಜೆಪಿ.
S S C P T S P ಏನದು? What is S C P T S P? It's an act.
ಅದು misuse Guarantee.
It's an act. S C P T S P an act. ಕಾಯ್ದೆ. ಕಾಯ್ದೆ ಯಾರು ಮಾಡಿರೋರು? ಸಿದ್ದರಾಮಯ್ಯನವರು. ಹದಿಮೂರು ಹದಿನೆಂಟರಲ್ಲಿದ್ದಾಗ ಕಾಯ್ದೆ ಮಾಡಿದ್ರು. ಏನದು ಕಾಯ್ದೆ? ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಅನುಗುಣವಾಗಿ ಬಡ್ಜೆಟ್ನಲ್ಲಿ ಹಣ ಇಟ್ಟು ಅವರ ಸರ್ವೋದಯ ಅಭಿವೃದ್ಧಿಗೆ ಬಳಸಬೇಕು ಅಂತ ಹೇಳಿದ್ದಾರೆ. ಕಾಯ್ದೆ ಮಾಡಿದ್ವಿ S C P T S P act seven ಅಂತ. S C P T S P act seven ಸೆವೆನ್ನಲ್ಲಿ seven A, seven B, seven C, seven D ಅಂತ ಈ ನಾಲ್ಕಕ್ಕೂ ಯಾವ್ಯಾವುದಕ್ಕೆ ಬಳಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಕಾಯ್ದೆ ಜನಸಂಖ್ಯೆಗೆ ಅನುಗುಣವಾಗಿ ಬಡ್ಜೆಟಲ್ಲಿ ಹಣ ಇಡಬೇಕು ಅಂತ ಒಂದು ಕಾಯ್ದೆ ಐತಿಹಾಸಿಕ ಮಾಡಿದ ಮೇಲೆ ಇದರಲ್ಲಿ ಸುಮಾರು ಇಲ್ಲಿವರೆಗೆ ಎರಡು ಲಕ್ಷಕ್ಕೂ ಎಷ್ಟು ಕೋಟಿ ಹಣನ ಖರ್ಚು ಮಾಡಿದ್ದಾರೆ ಕರ್ನಾಟಕದಲ್ಲಿ. ಮೊದಲು ಸೋಷಿಯಲ್ ವೆಲ್ಫೇರ್ಗೆ ನಿಗದಿ ಆಯಿತು ಐದು ಸಾವಿರ, ಆರು, ಏಳು ಸಾವಿರ ಅಷ್ಟೇ. ಇದು ಇಟ್ಟ ಮೇಲೆ ಅಗಾಧವಾದಂಥ ಒಂದು ಹಣಕಾಸಿನ ನೆರವು ಇಲ್ಲಿಗೆ ಬರ್ತದೆ ಎಸ್ ಸಿ ಎಸ್ ಸಮುದಾಯಕ್ಕೆ. ಕೇಂದ್ರ ಸರ್ಕಾರದ್ದು ಈ ಸಾರಿ ಬಡ್ಜೆಟ್ ಎಷ್ಟು? ಐವತ್ತು ಲಕ್ಷ ಕೋಟಿ. ಎಸ್ ಸಿ ಎಸ್ ಟಿ ಜನಸಂಖ್ಯೆ ಎಷ್ಟಿದೆ ದೇಶದಲ್ಲಿ? More than twenty four percent. ಹದಿನೇಳು ಹದಿನೆಂಟು ರಾಜ್ಯಕ್ಕೆ ಇದ್ದ ಹೆಚ್ಚು ರಾಜ್ಯಗಳಲ್ಲಿ ಬಿ ಜೆ ಪಿ ಸರ್ಕಾರ ಇದೆ. ಕರ್ನಾಟಕದ S C P T S P ಕಾನೂನು ಮಾಡಿದ್ದೀವಿ. ಕೇಂದ್ರದ ಬಿ ಜೆ ಪಿ ಸರ್ಕಾರದ ಬಡ್ಜೆಟು ಐವತ್ತು ಲಕ್ಷ ಕೋಟಿ ಇದ್ದರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇಟ್ಟರೆ ಎಷ್ಟು ಲಕ್ಷ ಕೋಟಿ ಕೊಡಬೇಕು? ಕನಿಷ್ಠ ಹತ್ತು ಲಕ್ಷ ಕೋಟಿ ಇಡಬೇಕು. ಅವರು ಇಟ್ಟಿರೋದೆಷ್ಟು? ಅರವತ್ತು ಸಾವಿರ ಕೋಟಿ. ಇದನ್ನು ಅಲ್ಲಿ ಕೇಳ್ರಪ್ಪ ಅಂದರೆ ಕಾನೂನು ಮಾಡಿ ಯೋಜನೆ ಮಾಡೋರ್ನ ಪ್ರಶ್ನೆ ಹೆಂಗಿದೆ? ಇದು ರಾ ನಾಟಕ ಅಲ್ವಾ? ರಾಜಕೀಯವಾಗಿ ಮಾತುಕೋಸ್ಕರ ಆಡೋದಲ್ವಾ?
ಬೊಮ್ಮಾಯಿ ಸರ್ಕಾರದಲ್ಲಿ ಅನ್ಸ್ಪೆಂಟ್ ಅಂತ ವಾಪಸ್ ತಗೊಂಡ್ರು.
ಹಾಂ, ಮಾಡಬೇಕಲ್ವಾ? ಬೊಮ್ಮಾಯಿಯವರು ಸರ್ಕಾರ ಇತ್ತು ಅವರು ಆವಾಗ.
ಡೀಮ್ಡ್ ಡೀಮ್ಡ್ ಸ್ಪೆಂಟ್
ಸೆವೆನ್ ಆ್ಯಕ್ಟ್ ಸೆವೆನ್ ಅಂತ ಹೇಳಿದ್ನಲ್ಲ, ಸೆವೆನ್ ಡಿನಲ್ಲಿದೆ. ಡಿ ಅಂದ್ರೇನು? Deemed expenditure. Deemed ಅಂದರೆ ಇಲ್ಲಿ ಎಸ್ ಸಿ ಎಸ್ ಟಿ ಜನ ಇರಲ್ಲ, ಇದ್ದಾರೆ ಅಂತ ಊಹಿಸ್ಕೊಂಡು ಅಲ್ಲಿ ಖರ್ಚು ಮಾಡ್ಬಿಡೋದು.
ಎಂಟು ಸಾವಿರ ಕೋಟಿ.
ಹತ್ತು ಸಾವಿರ ಕೋಟಿನ ದುರ್ಬಳಕೆ ಮಾಡಿಕೊಂಡ್ರು. ಇವ್ರು ಯಾರೂ ಮಾತಾಡಲಿಲ್ಲ ಅವಾಗ. ಯಾವಾಗ? ಲಾಸ್ಟ್ ಕೋವಿಡ್ ಪೀರಿಯಡಲ್ಲಿ eight to ten thousand crores they misused ಅದು ಎಸ್ ಸಿ ಎಸ್ ಪಿ. ಆವಾಗ ಇವ್ರಿಗೆ ಯಾರಿಗೂ ಗೊತ್ತಿಲ್ವಾ? ಇವ್ರಿಗೆಲ್ರಿಗೂ ಗೊತ್ತಿಲ್ವಾ? ತೊಂಬತ್ತು ಸಾವಿರಕ್ಕೂ ಹೆಚ್ಚು ಬ್ಯಾಕ್ಲಾಗ್ ಹುದ್ದೆ ಇದೆ ಕೇಂದ್ರ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರ ಯಾಕೆ ತುಂಬ್ತಾ ಇಲ್ಲ? ಬ್ಯಾಕ್ಲಾಗ್ ಹುದ್ದೆ ತುಂಬಬೇಕು. ನಂದೇ ಕ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಖಾಲಿ ಇರೋ ಹುದ್ದೆನ ಐಡೆಂಟಿಫೈ ಮಾಡ್ತಾ ಇದ್ದೀವಿ.
ತುಂಬೋದಕ್ಕೆ. ಇವನ್ನ ಅಲ್ಲಿ ಕೇಳೋದು ಬಿಟ್ಬಿಟ್ಟು ಇಲ್ಲಿ ಮಾಡೋದನ್ನು ಎಸ್ ಸಿ ಆ್ಯಕ್ಟ್ ಸೆವೆನ್ ಏನು ಹೇಳುತ್ತೆ? ಆ್ಯಕ್ಟ್ ಸೆವೆನ್ನಲ್ಲಿ ಸರ್ಕಾರದ ಯೋಜನೆಗಳನ್ನು ಮಾಡುವಾಗ ಆ ಯೋಜನೆ ವ್ಯಾಪ್ತಿಗೆ ಬರುವಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆ ಎಷ್ಟು ಜನ ಇದ್ದಾರೆ, ಆ ಜನಕ್ಕೆ S C P T S P ಹಣನ ಮಾಡಬೇಕು ಅನ್ನೋದು ಕಾನೂನಲ್ಲೇ ಹೇಳಿರ್ತಕ್ಕ ವಾ ಕಾಯ್ದೆನಲ್ಲಿ ಅದಷ್ಟಕ್ಕೆ ಸೀಮಿತ. ಅದನ್ನು ಬಿಟ್ಟು ಒಂದು ನಯಾ ಪೈಸೆ ಎಸ್ ಸಿ ಎಸ್ ಟಿ ಅಲ್ಲದ ಜನರಿಗೆ ಪ್ರತಿನಿಧಿಗೆ ಒಂದು ನಯಾ ಪೈಸೆನೂ ಖರ್ಚು ಮಾಡೋದಿಲ್ಲ.
ಗ್ಯಾರಂಟಿ ಯೋಜನೆಗಳಿಗೂ ಬಳಸ್ಕೋಬೋದಾ ಸರ್ ಹಾಗಾದ್ರೆ?
ಹೌದು, ರಾಜಕೀಯ ಸುಮ್ಮನೆ ರಾಜಕೀಯ ಇವ್ರು ಮಾಡೋಕ್ಕೆ ಯೋಗ್ಯ. ನಾನು ಹೇಳಿದ್ನಲ್ಲ, ಈಗ ಕೇಂದ್ರದಲ್ಲಿ ಹೇಳ್ಬೇಕಲ್ಲ, ಐವತ್ತು ಲಕ್ಷ ಕೋಟಿ ಇಟ್ಬಿಟ್ಟು ಅರವತ್ತು ಸಾವಿರ ಕೋಟಿ ನೀವು ಸೋಷಿಯಲ್ ಜಸ್ಟಿಸ್ ಮಿನಿಸ್ಟರ್ ಕೊಟ್ಟರೆ ಏನು ಮಾಡ್ತೀರಿ ಅಭಿವೃದ್ಧಿನ? ನೀವು ಏರ್ ಮಾರ್ಕ್ ಮಾಡ್ಬೇಕಲ್ವ ಕಾಳಜಿ ಇರೋರು. ತೊಂಬತ್ತು ನಾಲ್ಕು ಲಕ್ಷ ಸಾವಿರ ಬ್ಯಾಕ್ಲಾಗ್ ಹುದ್ದೆ ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ತುಂಬಬೇಕಲ್ವ ಅದನ್ನು. ಅದನ್ನೆಲ್ಲ ಬಿಟ್ಟುಬಿಟ್ಟು ಆಮೇಲೆ ಎಲ್ಲ ಒಂದರಿಂದ ಎಂಟು ಸ್ಕೂಲ್ ಹುಡುಗರ ಫೀಸೆಲ್ಲ ಸ್ಕಾಲರ್ಶಿಪ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ರು ಕೇಂದ್ರ ಸರ್ಕಾರದವರು. You are not giving. ಇದನ್ನು ಮಾತಾಡಿ ಕೇಂದ್ರ ಸರ್ಕಾರದಿಂದ ನಾವು ಮಾಡಿರೋ ಕಾನೂನುಗಳು ಇಡೀ ಇಂಡಿಯಾ ದೇಶಕ್ಕೆ ಮಾದರಿ. ಹೀಗಾಗಿ S C P T S ಪಿನ ಯೋಜನೆಗಳಿಗೆ ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡುವ ಪ್ರಶ್ನೆ ಬರೋದೇ ಇಲ್ಲ.
ಈಗ ಮೈಸೂರು ತಾಲೂಕಲ್ಲಿ ಸ್ಮಶಾನಗಳೆಲ್ಲ ಗಾಂಜಾಗಳನ್ನ ಗಾಂಜಾ ಹೊಡೆಯೋದಕ್ಕೆ ಬಳಸ್ಕೊಳ್ತಿದ್ದಾರೆ ಸರ್. ಕಠಿಣ ಕ್ರಮ ಆಗ್ತಾ ಇಲ್ಲ, ಮತ್ತೆ ಅಧಿಕಾರಿಗಳು ಮತ್ತೆ ಅದಕ್ಕೆ
ಅವು ಅವು ಗೊತ್ತಿಲ್ಲ ನನಗೆ ಯಾರ್ಯಾರು ಗಾಂಜಾ ಹೊಡಿತಾ ಇದಾರೆ ಅಲ್ಲಿ ಹೋಗಿ ಅಂತ. ಅಥವಾ ನಿರ್ದಿಷ್ಟವಾಗಿ ನಿಮಗಿದ್ರೆ ಕೊಡಿ, ಏನು ಮಾಡ್ತೀನಿ. ಇಲ್ಲದೇ ಇದ್ರು ನಾನು ಇಲ್ಲದೇ ಇದ್ರು ನಾನು ಆ ಸ್ಮಶಾನಗಳಿಗೆ ಅದನ್ನೆಲ್ಲ ಲಿಸ್ಟ್ ತಗೊಂಡು ಅಲ್ಲಿ ಈ ಥರ ಆ್ಯಕ್ಟಿವಿಟೀಸ್ ಇದ್ದರೆ ನೈಟ್ ಬಿಟ್ ಪೊಲೀಸರು ಹಾಕಿ ಇದು ಮಾಡೋಕ್ಕೆ ಹೇಳ್ತೀನಿ. ಹಾಂ, ಯಾವ ಗಳಿಗೆ ಆದರೂ ಕೊಡ್ಬೋದು, ಇರ್ಬೋದು, ಕೇಳ್ತೀನಿ, ಕೊಡ್ತೀವಿ ಬಿಡಿ ಅದನ್ನ. ಅದೇನು ಮುಚ್ಚು ಮರೆದು ಏನಿದೆ?
ಸರ್, ಅಂಬೇಡ್ಕರ್ ಭವನದ ಎಲ್ಲಿ ತನಕ ಬಂತು sir?
We have done everything is transparent.
Sir sir Ambedkar Bhavan Ambedkar ಭವನದ ಏನಾಯ್ತು?
ಹಾಂ,
ಸಿಎಂ ಅವ್ರ ಆರೋಗ್ಯ ಆಗಿದೆ.
ನಂದ
ಅಂಬೇಡ್ಕರ್ ಸಿ ಎಂ ಅವ್ರದ್ದು.
ನೋಡಿ,
ಇವರು fit and fine sir.
C M ಅವರು ಆರೋಗ್ಯವಾಗೇ ಇದ್ದಾರೆ. ಓನ್ಲಿ ಲಿಗಮೆಂಟ್ಗೆ ಅವ್ರಿಗೆ ಪೆಟ್ಟಾಗಿದೆ. ಲಿಗಮೆಂಟ್ ಇದೆಯಲ್ಲ, ಮಂಡಿ, ನಮ್ಮ ದೇಹದ ತೂಕ ಇಲ್ಲಿ ತಲೆಯಿಂದ ಭುಜ, ಭುಜದಿಂದ ಸೊಂಟ, ಸೊಂಟದಿಂದ ಮಂಡಿ, ಮಂಡಿಯಿಂದ ಆ್ಯಂಕಲ್ ಜಾಯಿಂಟು ಕೆಳಗಡೆ, ಆ ಪಾದಕ್ಕೆ ಗ್ರಾವಿಟೇಷನ್ಗೆ ಡೌನ್ಗೆ ಹೋಗುತ್ತಲ್ಲ, ಇದಕ್ಕೆ ಲಿಗಮೆಂಟು ಮಂಡಿ ಮೇಯ್ನ್, ಅದು ವೇಟ್ ಬೇರಿಂಗ್ ಜಾಯಿಂಟ್. ಅದು ಬಿದ್ದಿರೋ ಸೆನ್ಸಿಟಿವ್ ಇರೋದ್ರಿಂದ ಆ ನಡೆಯುವಾಗ ತೂಕ ನೋವಾಗುತ್ತೆ. ಟ್ರೀಟ್ಮೆಂಟ್ ಏನಂದರೆ ರೆಸ್ಟ್.
ಎಷ್ಟು ದಿನ ವಿಶ್ರಾಂತಿ ಬೇಕು ಅಂತಾರೆ?
ಎಷ್ಟು ದಿನ ಆಗ್ಬೋದು ಸರ್?
ಇನ್ನೂ ಒಂದು ಇಲ್ಲ ಮಾಡ್ತಾ ಇದ್ದಾರೆ.
ಎಷ್ಟು ದಿನ ವಿಶ್ರಾಂತಿ ಬೇಕು ಅಂತ?
ಅದಕ್ಕೆ ವಿಶ್ರಾಂತಿ ಇಲ್ಲ, rest to the leg, not total rest. I mean ಅಲ್ವಾ?
ನೀವು ಡಾಕ್ಟರ್ ಅಲ್ವಾ ಸರ್, ಅದಕ್ಕೆ ಸರ್.
ಏ ಒಂದ್ ನಿಮಿಷ ಸರ್, ಈಗ ಸರ್ ರೆಸ್ಟ್ ಲೆಗ್ ಎಷ್ಟು ದಿನ ಬೇಕು?
ಅವ್ರು ಇನ್ನೂ I think three four weeks ಸರಿಯಾಗ್ತಾರೆ ಕಡೆ.
ಸರ್, ಈಗ ಈ ಬಾರಿ ಬಜೆಟ್ ಇದೆ, ಮೈಸೂರಿಗೆ
ನಾವು ಮೈಸೂರು ಚಾಮರಾಜನಗರದಿಂದ ಹಿಡಿದು ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿನ ಗಮನದಲ್ಲಿಟ್ಕೊಂಡು ಇನ್ಕ್ಲೂಸಿವ್ ಗ್ರೋತ್ಗೆ ಬೇಕಾದಂಥ ಬಡ್ಜೆಟ್ನ ಕೊಡಿ ಅಂತ ಹೇಳಿದ್ದೀವಿ. ನಾವು ಹೋಪ್ಫುಲಿ
ಒಳ್ಳೆ ಬಜೆಟ್ ಬರುತ್ತೆ.
ಒಳ್ಳೆ ಬಡ್ಜೆಟ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಎಲ್ಲ ಆ
ಮೈಸೂರು ಸಿಎಂಗೆ ಫಿಟ್ ಇದ್ದೀರಿ, ಬಿಟ್ಟು ನೋಡ್ತಾ ಇರಲ್ಲ.
ಅದು ಅದು ಆ?
ಹಂಗೆ ಹೇಳಿದ್ರೆ ಬೇರೆಯವರು ಲೈನಲ್ಲಿ ಇದ್ದೀವಿ.
ಗ್ರೇಟರ್ ಮೈಸೂರು ಸಬರ್ ಬಸ್ ನಿಲ್ದಾಣ
ಗ್ರೇ ಆಯ್ತಲ್ಲ ಅದು. Greater Mysore is under serious discussion,
consideration bus stand
is under serious discussions.
Tender ಕರೆದಿದ್ದೀವಿ.
ಅದು ಬಸ್ ಸ್ಟ್ಯಾಂಡ್ಗಳು ಹಾಕಿದ್ದೀವಲ್ಲ ಈಗ, ಅದು ಆಮೇಲೆ ನೋಡ್ಕೊಳ್ಳೋಣ ಅಲ್ಲಿ ಏನು ಮಾಡ್ಬೋದು ಆಲ್ಟರ್ನೇಟಿವ್ ಅಂತ.
ಇಲ್ಲ ಇಲ್ಲ, ಟೆಂಡರ್ ಕರೆದಿದ್ದೀವಿ.
ಜನರ ಜನರ ಹಿತದೃಷ್ಟಿ ನೋಡ್ಕೊಂಡು ಆಮೇಲೆ ನೋಡ್ಕೊಳ್ಳೋಣ.
ಅಂಬೇಡ್ಕರ್ ಭವನ ಮೈಸೂರು.
ಆ ಭವನ ಈಗ ರಿವೈಸ್ ಮಾಡಿ ಇಪ್ಪತ್ತೇಳು ಕೋಟಿ ಆಗಿದೆ.
ಏ, ಗೊತ್ತಿಲ್ಲಪ್ಪ.
ಅದು ನಮ್ಮ ನಗರದಲ್ಲಿ ಕ್ಯಾಬಿನೆಟ್ ಆಗುತ್ತಲ್ಲ, ಅಲ್ಲಿಟ್ಟು ಅಪ್ರೂವ್ ಮಾಡಬೇಕು ಅಂತ ಇದ್ವಿ. ಈಗ ಅದು ಬಡ್ಜೆಟ್ ಆದಮೇಲೆ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಇದೆ. ಯಾಕಂದರೆ because.